Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಫ್ರೆಂಡ್ಸ್, ಇಂದು ಅತ್ಯಂತ ಶಕ್ತಿಶಾಲಿ ಶಿವರಾತ್ರಿ ಅಮಾವಾಸ್ಯೆ ಇದೆ. ಈ ದಿನ ಕೇವಲ ಒಂದೇ ಒಂದು ನಿಂಬೆ ಹಣ್ಣಿನಿಂದ ಈ ಉಪಾಯ ಮಾಡಿದರೆ ಸಾಕು, ನೀವು ಅಂದುಕೊಂಡ ಹಾಗೆ ಜೀವನ ಮಾಡ್ತೀರಾ. ಬರೀ ಲಕ್ಷಾಧಿಪತಿಗಳು ಅಷ್ಟೇ ಅಲ್ಲ, ಕೋಟ್ಯಾಧಿಪತಿಗಳು ಕೂಡ ಆಗ್ತೀರಾ. ಯಾಕಂದರೆ ಈ ಶಿವರಾತ್ರಿ ಅಮಾವಾಸ್ಯೆ ತುಂಬ ವಿಶೇಷ ಹಾಗೂ ಹೆಚ್ಚು ಶಕ್ತಿಶಾಲಿ. ಹಾಗಾಗಿ ಪ್ರತಿಯೊಬ್ಬರೂ ಈ ಚಿಕ್ಕ ಉಪಾಯ ಮಾಡಿಕೊಳ್ಳಬಹುದು. ಯಾವ ಯಾವುದೇ ರೀತಿ ಹಣ ಖರ್ಚು ಮಾಡದೆ ಮತ್ತು ಸಮಯವನ್ನು ವೇಸ್ಟ್ ಮಾಡದೆ ಈ ಸಣ್ಣ ಕೆಲಸ ಮಾಡಬಹುದು. ನೀವು ಯಾವುದೇ ಅಮಾವಾಸ್ಯೆ ತಗೊಂಡು ವಿಶೇಷವಾಗಿ ಅಮಾವಾಸ್ಯೆಗೆ ಈ ತಂತ್ರ ಮಾಡಿದರೆ ನಿಮಗೆ ಅತಿ ಬೇಗನೆ ಉಪಯೋಗ ತಂದುಕೊಡುತ್ತದೆ. ಜೀವನದಲ್ಲಿ ಸಾಕಷ್ಟು ಕಷ್ಟಗಳು ಇದ್ದರೆ ಈ ಉಪಾಯ ಮಾಡಿದರೆ ನಿಮ್ಮ ಕಷ್ಟ, ನೋವು, ಆರ್ಥಿಕ ಸಮಸ್ಯೆ ಚಿಟಿಕೆ ಒಡೆಯುವಷ್ಟರಲ್ಲಿ ಪರಿಹಾರವಾಗುತ್ತೆ. ವಿಶೇಷವಾಗಿ ಈ ಅಮಾವಾಸ್ಯೆ ರಾತ್ರಿ ಮಾಡಿದರೆ ಎಲ್ಲ ಕಷ್ಟ ನಷ್ಟ ದೂರ ಆಗುತ್ತೆ ಅಂತಾನೆ ಹೇಳಬಹುದು. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹಲವಾರು ಪರಿಹಾರ ಶಾಸ್ತ್ರಗಳನ್ನು ನೀವು ಈಗಾಗಲೇ ನೋಡಿರಬಹುದು, ಮಾಡಿರಬಹುದು. ಅದೇ ರೀತಿ ಈ ತಂತ್ರವನ್ನು ಜ್ಯೋತಿಷ್ಯ ಶಾಸ್ತ್ರದ ಮೂಲಕ ತಿಳಿಸಿಕೊಡಲಾಗಿದೆ. ಈ ಚಿಕ್ಕ ತಂತ್ರವನ್ನು ಹೇಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು ಎಂದು ಸಂಪೂರ್ಣವಾಗಿ ತಿಳಿಸಿಕೊಡ್ತೀವಿ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾಕಂದರೆ ಪೂರ್ತಿಯಾಗಿ ವಿಡಿಯೋ ನೋಡಿದರೆ ಮಾತ್ರ ಎಲ್ಲ ಅರ್ಥ ಆಗುತ್ತೆ. ಮತ್ತು ನಿಮಗೇನಾದರೂ ಮಹಾಶಿವನ ಮೇಲೆ ಭಕ್ತಿ ಇದ್ದರೆ, ಜೊತೆಗೆ ಶಿವನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಬೇಕು ಅಂತ ಬಯಸಿದರೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಸ್ನೇಹಿತರೆ, ನಿಮ್ಮಲ್ಲಿ ಸಾಕಷ್ಟು ಜನ ಕೇಳಿರಬಹುದು ಅಥವಾ ನೋಡಿರಬಹುದು. ಏನಪ್ಪಾ ಅಂದರೆ ಈ ಒಂದು ಮಾಟ ಮಂತ್ರ ಮಾಡಿಸಬೇಕು, ತಂತ್ರ ಮಂತ್ರ ಮಾಡಬೇಕು ಅಂದರೆ ಎಲ್ಲರೂ ನೋಡೋದೇ ಈ ಒಂದು ಅಮಾವಾಸ್ಯೆಯನ್ನೇ. ಇಲ್ಲ ಅಂದರೆ ಹುಣ್ಣಿಮೆ. ಯಾಕಂದರೆ ಯಾವುದೇ ತಂತ್ರ ಮಂತ್ರಗಳು ಅಮಾವಾಸ್ಯೆ ಹುಣ್ಣಿಮೆಗೆ ಮಾಡಿದರೆ ನೆಗೆಟಿವ್ ಎನರ್ಜಿಗಳು ಬೇಗನೆ ಅಟ್ರಾಕ್ಟ್ ಆಗುತ್ತೆ ಮತ್ತು ಸಕಾರಾತ್ಮಕ ಶಕ್ತಿ ಬೇಗನೆ ಬರುತ್ತೆ. ಅದಕ್ಕಾಗಿ ಈ ದಿನಗಳನ್ನು ಆಯ್ಕೆ ಮಾಡ್ತಾರೆ ಮತ್ತು ಕಾಯ್ತಾ ಇರ್ತಾರೆ. ವಿಶೇಷವಾಗಿ ನಿಮ್ಮಲ್ಲಿ ಗೊತ್ತಿರಬಹುದು, ಯಾವುದೇ ಒಂದು ಮಾಟಮಂತ್ರ ತಂತ್ರಗಳಲ್ಲಿ ನಿಂಬೆಹಣ್ಣನ್ನು ಉಪಯೋಗಿಸುತ್ತಾರೆ. ಅಷ್ಟೊಂದು ಶಕ್ತಿ ಈ ನಿಂಬೆಹಣ್ಣಿಗೆ ಇರುತ್ತೆ ಮತ್ತು ಎಲ್ಲದರಲ್ಲೂ ನಿಂಬೆಹಣ್ಣಿಗೆ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಅಂಗಡಿ, ಮನೆ, ವ್ಯಾಪಾರ, ಮನುಷ್ಯರಿಗೆ, ವಾಹನಗಳಿಗೆ ದೃಷ್ಟಿ ತೆಗೆಯಬೇಕು ಅಂದ್ರೂ ಈ ನಿಂಬೆಹಣ್ಣನ್ನು ಬಳಸುತ್ತಾರೆ. ಅದೇ ರೀತಿ ಯಾವುದೇ ಪ್ರಯೋಗವನ್ನು ಮಾಡಬೇಕು ಅಂದ್ರೂ ಈ ನಿಂಬೆಹಣ್ಣನ್ನು ಉಪಯೋಗಿಸುತ್ತಾರೆ. ಯಾಕಂದರೆ ಈ ಒಂದು ನಿಂಬೆಹಣ್ಣಿನಲ್ಲಿ ನೆಗೆಟಿವ್ ಎನರ್ಜಿಯನ್ನು ಅಟ್ರಾಕ್ಟಿವ್ ಮಾಡುವಂತಹ ಶಕ್ತಿ ಈ ಒಂದು ನಿಂಬೆಹಣ್ಣಿಗೆ ಇದೆ ಅಂತಾನೆ ಹೇಳಬಹುದು.
ಹಾಗಾಗಿ ನಿಂಬೆ ಹಣ್ಣನ್ನು ಬಳಸಿಕೊಂಡು ನಿಮ್ಮ ಜೀವನಕ್ಕೆ ಒಳ್ಳೆಯದಾಗುವಂತೆ ಈ ಒಂದು ಅಮಾವಾಸ್ಯೆಯಲ್ಲಿ ಏನು ಮಾಡಬಹುದು ಅಂತ ನಿಮ್ಮಲ್ಲಿ ಸಾಕಷ್ಟು ಜನ ಕೇಳಬಹುದು. ಇದಕ್ಕೆ ಸಿಂಪಲ್ ಆಗಿ ಕೇವಲ ಒಂದು ನಿಂಬೆಹಣ್ಣನ್ನು ತೆಗೆದುಕೊಂಡು ತೆಗೆದುಕೊಳ್ಳಬೇಕು. ಈ ನಿಂಬೆಹಣ್ಣಿನಲ್ಲಿ ಯಾವುದೇ ಕಲೆ ಇರಬಾರದು. ಕ್ಲೀನಾಗಿರುವ ಹಳದಿ ಬಣ್ಣ ಬಂದಿರುವ ನಿಂಬೆಹಣ್ಣನ್ನು ತೆಗೆದುಕೊಳ್ಳಬೇಕು. ಅಮಾವಾಸ್ಯೆ ದಿನ ಅಂದರೆ ಈ ದಿನ ರಾತ್ರಿ ಹತ್ತು ಗಂಟೆ ಮೇಲೆ ಹನ್ನೆರಡು ಗಂಟೆ ಒಳಗೆ ಈ ಉಪಾಯವನ್ನು ಮಾಡಬೇಕು. ಇನ್ನು ಈ ಒಂದು ನಿಂಬೆಹಣ್ಣನ್ನು ನೀವು ಏನು ಮಾಡಬೇಕು ಅಂದರೆ ನೀರಿನಲ್ಲಿ ಕ್ಲೀನಾಗಿ ತೊಳೆದುಕೊಳ್ಳಿ. ಹತ್ತು ಹದಿನೈದು ನಿಮಿಷಗಳ ಕಾಲ ನಿಮ್ಮ ದೇವರ ಮನೆಯಲ್ಲಿ ಇಡಬೇಕು. ಈ ಸಮಯದಲ್ಲಿ ನಿಮಗೆ ಇರುವ ಕಷ್ಟಗಳು ನಷ್ಟಗಳು ಇದ್ದರೆ ಪರಿಹಾರ ಮಾಡುವಂತಹ ಮತ್ತು ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ರೀತಿ ನಕಾರಾತ್ಮಕ ಶಕ್ತಿ ಇದ್ದರೆ, ಮನೆಗೆ ದೃಷ್ಟಿಯಾಗಿದ್ದರೆ ದೂರವಾಗಲಿ ಅಂತ, ಜೊತೆಗೆ ನೀವು ಮುಂದೆ ಏನಾಗಬೇಕು, ಯಾವ ರೀತಿ ಇರಬೇಕು, ನಿಮ್ಮ ಮನಸ್ಸಿನ ಆಸೆ ಆಕಾಂಕ್ಷೆಯನ್ನು ದೇವರ ಹತ್ರ ಬೇಡಿಕೊಳ್ಳಬೇಕು. ಮತ್ತು ಆರ್ಥಿಕ ಸಮಸ್ಯೆ ಇದ್ದರೆ ದೂರವಾಗಿ ಮನೆಯಲ್ಲಿ ಹಣ ಸಂಪತ್ತು ನೆಮ್ಮದಿ ಆರೋಗ್ಯ ವೃದ್ಧಿಯಾಗಲಿ ಅಂತ ದೇವರಲ್ಲಿ ಬೇಡಿಕೊಳ್ಳಿ. ಇದಾದ ನಂತರ ಈ ಒಂದು ನಿಂಬೆಹಣ್ಣು ತೆಗೆದುಕೊಂಡು ನಿಮ್ಮ ಮನೆಯ ಸದಸ್ಯರ ತಲೆಯ ಮೇಲಿಂದ ಒಂದು ಸಾರಿ ನಿವಾಳಿಸಬೇಕಾಗುತ್ತೆ. ನಿವಾಳಿಸಿ ತೆಗೆದ ನಂತರ ಈ ಒಂದು ನಿಂಬೆಹಣ್ಣನ್ನು ನಿಮ್ಮ ಮನೆಯ ಬಾಗಿಲಿಗೆ ಕೂಡ ನಿವಾಳಿಸಬೇಕು. ನಿಮ್ಮ ಮನೆಯ ಮುಖ್ಯ ಮುಖ್ಯ ದ್ವಾರಕ್ಕೆ ಹೊರಗಡೆ ಹೋಗಿ ನಿವಾಳಿಸಬೇಕಾಗುತ್ತೆ. ನಂತರ ಈ ಒಂದು ನಿಂಬೆಹಣ್ಣನ್ನು ಕಟ್ ಮಾಡಿ ನಿಮ್ಮ ಮನೆಯ ಬಾಗಿಲ ಆ ಕಡೆ ಒಂದು ಕ ಈ ಕಡೆ ಒಂದು ಪೀಸು ಇಡಬೇಕು. ಆ ಒಂದು ನಿಂಬೆಹಣ್ಣಿನ ಹೋಳಿನ ಮೇಲೆ ಅರಿಶಿಣ ಮತ್ತು ಕುಂಕುಮ ಹಾಕಬೇಕು. ನಂತರ ನೀವು ನಾರ್ಮಲ್ ಆಗಿ ಮಲ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಈ ನಿಂಬೆಹಣ್ಣನ್ನು ತೆಗೆಯಬೇಕಾಗುತ್ತದೆ. ವಿಶೇಷವಾಗಿ ಹೆಣ್ಣು ಮಕ್ಕಳು ತೆಗೆದರೆ ಒಳ್ಳೆಯದು ಅಂತ ಶಾಸ್ತ್ರದ ಪ್ರಕಾರ ಹೇಳಲಾಗುತ್ತೆ. ಹಾಗಾಗಿ ಮನೆ ಹೆಂಗಸರು ಈ ನಿಂಬೆಹಣ್ಣನ್ನು ತೆಗೆದು ಏನು ಮಾಡಬೇಕು ಅಂದರೆ ಈ ನಿಂಬೆಹಣ್ಣನ್ನು ಸುಟ್ಟು ಹಾಕಬೇಕು. ಹೌದು ಸ್ನೇಹಿತರೆ, ಈ ಒಂದು ನಿಂಬೆಹಣ್ಣನ್ನು ಕ್ಲೀನಾಗಿ ಸುಟ್ಟು ಹಾಕಬೇಕು. ಈ ರೀತಿ ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಯಾವುದೇ ಕಷ್ಟಗಳು ಇದ್ದರೂ ಕೂಡ ದೂರವಾಗಿ ಉತ್ತಮವಾದ ಅದೃಷ್ಟದ ಜೀವನ ಪ್ರಾಪ್ತಿಯಾಗುತ್ತದೆ ಅಂತಲೇ ಹೇಳಬಹುದು. ಜೊತೆಗೆ ಆರೋಗ್ಯ ಸಮಸ್ಯೆ ಇದ್ದರೆ, ಸಣ್ಣ ಪುಟ್ಟ ಸಮಸ್ಯೆಗಳು ಇದ್ದರೆ ಅಥವಾ ನಕಾರಾತ್ಮಕ ಶಕ್ತಿ ಇದ್ದರೆ ಅದೆಲ್ಲವೂ ಕೂಡ ನಾಶವಾಗುತ್ತೆ. ಹಾಗೆ ಈ ಒಂದು ಉಪಾಯವನ್ನು ನೀವು ಮಿಸ್ ಮಾಡದೆ ಮಾಡಿ. ನಿಮ್ಮ ಜೀವನದಲ್ಲಿರುವ ಸಾಕಷ್ಟು ಕಷ್ಟಗಳಿಗೆ ಈ ಒಂದು ಚಿಕ್ಕದಾದ ಸರಳವಾದ ಉಪಾಯ ಸಾಕಷ್ಟು ಪ್ರಯೋಜನವಾಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋದ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye, take care, bye friends.